ಸೊ ಹಾಯ್ ಎಲ್ಲರೂ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ನನ್ನ ಯೂಟ್ಯೂಬ್ ಚಾನಲ್ ಇದು ಫಸ್ಟ್ನೇ ವ್ಲಾಗ್ ಆಗಿದೆ. ಸೊ ಇವತ್ತು ಬಂದು ಶುಕ್ರವಾರದಿಂದ ನಾನು ವಿಡಿಯೋನ ಸ್ಟಾರ್ಟ್ ಮಾಡಿರುವಂಥದ್ದು. ಸೊ ಈ ವಿಡಿಯೋ ಹೇಗೋಗುತ್ತೆ ಏನು ಕಂಪ್ಲೀಟ್ ನನಗಿನ್ನೂ ಗೊತ್ತಿಲ್ಲ. ಸೊ ಇವತ್ತು ಟೈಮ್ ಬಂದು 12:45. ಸೊ ಇವಾಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿರುವಂಥದ್ದು. ಇವತ್ತು ನಮ್ಮ ಅಕ್ಕನ ಮನೆಗೂ ಸಹ ಹೋಗ್ತಿದ್ದೀನಿ, ಅದನ್ನು ಕೂಡ ಇದರಲ್ಲಿ ವಿಡಿಯೋದಲ್ಲಿ ಕ್ಯಾಪ್ಚರ್ ಮಾಡ್ತೀನಿ. ಸೊ ಆದಷ್ಟು ಏನೇನಾಗುತ್ತೆ ಏನೇನು ಎತ್ತ ಅಂತೇಳಿ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಪ್ಲೀಸ್ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸೊ that ನೀವು ಕ್ಲಿಕ್ ಮಾಡೋದ್ರಿಂದ ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲಿಗೆ ಬಂದು ತಲುಪುತ್ತೆ. ಸೊ ಇವಾಗ ಬನ್ನಿ, ಟೈಮ್ ಆಗ್ತಿದೆ ಆಲ್ರೆಡಿ. ನಾನು ಸ್ನಾನ ಮಾಡಿಕೊಂಡು ಫ್ರೆಶ್ ಆಗಿ ದೇವ್ರ ಪೂಜೆ ಸಹ ಮಾಡಿದ್ದೀನಿ. ಹೇಗೆ ಮಾಡಿದ್ದೀನಿ ಏನು ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಈ ಥರ ಸಿಂಪಲ್ಲಾಗಿ ಪೂಜೆನ ಮಾಡ್ಕೊಂಡಿದ್ದೀನಿ. ಸೊ ಇವತ್ತು ಏನು ಜಾಸ್ತಿ ಹೂವು ಏನು ಇದಿರಲಿಲ್ಲ. ಸೊ ಅಮ್ಮ ಇದನ್ನು ಇರೋಷ್ಟನ್ನೇ ಪೂಜೆ ಮಾಡು ಅಂತೇಳಿ ಪೂಜೆನ ಮಾಡಿಸಿದ್ರು. ಸೊ ನೋಡಿದ್ರಲ್ಲ, ಇದು ಇವತ್ತಿನ ಡೇ ಫೋಟೋ ಪೂಜೆ ಮಾಡಿರುವಂಥದ್ದು. ಬನ್ನಿ ಇವಾಗ ಅಡುಗೆ ಮಾಡಬೇಕು. ಅಮ್ಮನ ಕೇಳಿದ್ದಕ್ಕೆ ಅಮ್ಮ ಏನಾದರೂ ಮಾಡು ಅಂತ ಹೇಳಿದ್ರು. ಸೊ ನೋಡೋಣ ಮನೇಲಿ ಏನಿದೆ ಎತ್ತ ಅಂತೇಳಿ ನೋಡ್ಕೊಂಡು.
ಇಲ್ಲಿ ಸಾಂಬಾರಿಗೆ ಅಂತೇಳಿ ತಪ್ಪಲೆ ಇಕ್ಕೊಂಡು ಪಾತ್ರೆಲಿ ಇಕ್ಕೊಂಡು ಮಾಡ್ತಾ ಇರೋಂಥದ್ದು. ಸಾಸಿವೆ, ಕರಿಬೇವು ಎಲ್ಲ ಹಾಕಿ ಒಂದೇ ಒಂದು ಈರುಳ್ಳಿ ಕುಯ್ಕೊಂಡು ಈರುಳ್ಳಿನೂ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ಆ್ಯಡ್ ಮಾಡಿಕೊಂಡು ಬೇಗ ಬೇಗ ಮಾಡಿಕೊಂಡು ಹೋಗೋಕ್ಕೆ ಅಂತ ಟೈಮ್ ಆಗಿಬಿಟ್ಟಿದೆ ಅಂತೇಳಿ ಬೇಗ ಬೇಗ ಮಾಡ್ತಿರೋ ಅಂಥದ್ದು. ಸೊ ಇದಕ್ಕೆ ಬೇಗ ಬೇಗ ಆಗಲಿ ಅಂತೇಳಿ ಊರಿನ ಬೇಗ ಕೊಟ್ಟಿದ್ದೆ, ಆದ್ರೂ ಲೇಟ್ ಆಗ್ತಾಯಿತ್ತು. ಟೊಮೆಟೊ ಸಾಂಬಾರು ಸಿಂಪಲಾಗಿ ಟೊಮೆಟೊ ಸಾಂಬಾರು ಮಾಡಿಕೊಂಡು ತಿನ್ಕೊಂಡು ಹೋಗ್ಬಿಡೋಣ ಅಂತೇಳಿ ಟೊಮೆಟೊ ಸಾಂಬಾರು ಮಾಡ್ತಾಯಿದ್ದೆ. ಸೊ ಸ್ವಲ್ಪ ಟೊಮೆಟೊ ಸ್ಮ್ಯಾಶ್ ಆಗೋವರೆಗೂ ಇದ್ದು ಅದಾದಮೇಲೆ ಒಂಚೂರು ಬೇಗ ಆಗಲಿ ಅಂತೇಳಿ ವೀಡಿಯೋನ ಕಟ್ ಮಾಡಿದ್ದೆ. ಸೊ ಅದಾದಮೇಲೆ ಟೊಮೆಟೊನ ಸ್ಕ್ವೀಸ್ ಮಾಡಿ ಹಾಕ್ಕೊಂಡು ಮತ್ತೆ ಅದರೊಳಗಡೆ ಆ್ಯಡ್ ಮಾಡಿಕೊಂಡೆ. ಸೊ ಅದಾದಮೇಲೆ ಸ್ವಲ್ಪ ಟೊಮೆಟೊ ಬೆಂದಾದಮೇಲೆ ಸಾಂಬಾರಿಗೆ ಎಷ್ಟು ನೀರು ಬೇಕೋ ಅದನ್ನು ಹಾಕ್ಕೊಂಡು ಟೊಮೆಟೊ ಸಾಂಬಾರು ಮಾಡ್ಕೊಂಡಿದ್ದಂತ ಆಗಿದೆ. ಬೇಗ ಬೇಗ ಮಾಡ್ಕೊಂಡು ಹೋಗಬೇಕಾಗಿತ್ತು, ಟೈಮ್ ಆಗ್ತಾನೆ ಇತ್ತು. ಸೊ ಊರಿಗೆ ಅಂತಂದರೆ ಎಲ್ಲರಿಗೂ ಖುಷಿ ಆಗುತ್ತಲ್ವ. ಸೊ ಯಾವುದಾದ್ರು ಫಂಕ್ಷನ್ಸ್ ಆಗಲಿ, ಯಾವುದಾದ್ರು ರಿಲೇಟಿವ್ಸ್ ಮನೆಗೆ ಹೋಗ್ತೀವಿ ಅಂದರೆ ತುಂಬ ಖುಷಿಯಾಗುತ್ತೆ. ಸೊ ನನಗೂ ಹಾಗೇ ಅತ್ತೆ ಮನೆಗೆ ಬರೋದಕ್ಕಾಗಲಿ, ಬೇರೆ ಅಂದರೆ ಅಕ್ಕನ ಮನೆಗೆ ಹೋಗೋಕ್ಕಾಗಲಿ, ಎಲ್ಲಾದರೂ ಹೋಗ್ಬೇಕಾದ್ರೆ ತುಂಬ ಖುಷಿಯಾಗುತ್ತೆ. ಸೊ ಆ ಗ್ಯಾಪಲ್ಲಿ ಇವನು ಎದ್ಬಿಟ್ಟ, ಇವನು ಮಲ್ಕೊಂಡಿದ್ದ. ಸೊ ಇವನು ಎದ್ದಿದ್ದ.
ದೊಡ್ಡ ಮಗ ಕೂಡ ತುಂಬ ತೀಟೆ ಮಾಡ್ತಾಯಿದ್ದ. ಅವನು ಎದ್ದವನೇ ಅಂತ ಹೇಳಿದ್ರು ಸುಮ್ಮನೆ ಇರ್ತಿರ್ಲಿಲ್ಲ, ಇರು ಇರು ಅಂತ ಹೇಳಿದ್ರು. ಅವನು ಆ ಮಗುನ ತುಂಬ ಅಳಿಸ್ತಾ ಇದ್ದ. ಅದಾದಮೇಲೆ ಸರಿ ಆಯಿತು ಎತ್ಕೊಳ್ಳೋಣ ಬಿಡು ಅಂತೇಳಿ ಎತ್ಕೊಂಡು ಅವನನ್ನು ಕಟ್ಕೊಂಡು ಇವಾಗ ಎಲ್ಲರೂ ರೆಡಿಯಾಗಿಬಿಟ್ಟು ಹೊರ್ಡೋಣ ಅಂತೇಳಿ ಇವಾಗ ಹೊರ್ಟ್ರಂಥದ್ದು ಅಕ್ಕನ ಮನೆಗೆ. ಸೊ ಇದು ವಿಡಿಯೋ ಬಸ್ಸಲ್ಲಿ ಮಾಡ್ಕೊಂಡಿರೋಂಥದ್ದು, ಮಳವಳ್ಳಿ ಬಸ್ ಸ್ಟ್ಯಾಂಡಲ್ಲಿ ಮಾಡ್ಕೊಂಡಿರೋದು. ಬಸ್ ಹತ್ತಿದ ಮೇಲೆ ಅಕ್ಕನ ಊರಿಗೆ. ಸೊ ಅದು ಅಕ್ಕನ ಮಗ, ಇದು ನನ್ನ ಮಕ್ಕಳು, ನಾನು ಮೂರು ಜನನೂ ಹೊರ್ಟಿರೋಂಥದ್ದು. ಮತ್ತು ಅಲ್ಲೋಗಿ ಸಿಗ್ತೀನಿ.
ಹಾಯ್, ಎಲ್ಲ ಹೇಗಿದ್ದೀರಾ? ಸೊ ಹಳೆ ವಿಡಿಯೋದಲ್ಲಿ ಹೇಳಿದ ಹಾಗೆ ನಾನು ಅಕ್ಕವ್ರ ಮನೆಗೆ ಹೋಗ್ತೀನಿ ಅಂತ ಹೇಳಿದ್ನಲ್ವ. ಸೊ ಅವ್ರ ಊರಿಗೆ ಬಂದು ಸೊ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಬಸ್ಸಲ್ಲೆಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ ಮಕ್ಳು ಇಟ್ಕೊಂಡು. ಸೊ ಅವ್ರ ಮನೆ.
ಸೊ ಎಲ್ಲ ಸೇರಿಕೊಂಡು ಎಂಜಾಯ್ನ ಮಾಡ್ತಿರೋಂಥದ್ದು, ಮಾತುಕತೆನ ಜೋರು ಮಾಡಿದರು. ಸೊ ಎಲ್ಲ ನಿಂತ್ಕೊಂಡು ಅಲ್ಲಲ್ಲೇ ನಿಂತಿದ್ದೇವೆ, ಮಾತಾಡ್ತಾಯಿದ್ರು. ಸೊ ಅದಾದಮೇಲೆ ಮಗ ಕೂಡ ಆಟ ಆಡ್ತಾಯಿದ್ರು, ಇಲ್ಲಿ ಇಬ್ಬರು ಕೂಡ ಆಟ ಆಡ್ತಾಯಿದ್ರು. ಚಿಕ್ಕವನು ಯಾರ ಹತ್ರನೂ ಹೋಗ್ತಿರ್ಲಿಲ್ಲ, ಅಪ್ಪು ಹತ್ರ ಹೋಗ್ಬಿಟ್ಟಿದ್ದ. ಅಪ್ಪು ಅಂದರೆ ನನ್ನ ತಮ್ಮ ಥರ ಕಾಣಿಸ್ತಾನೆ ಅಂತೇಳಿ ಅಪ್ಪು ಹತ್ರ ಹೋಗಿದ್ದ. ಅದಾದಮೇಲೆ ಧನುಪುರಿ ಇಬ್ಬರೂ ಮಾತಾಡಿಸ್ತಾಯಿದ್ರು. ಸೊ ತುಂಬ ದಿನ ಆದಮೇಲೆ ಎಲ್ಲ ಸಿಕ್ಕೋದು, ವರ್ಷಕ್ಕೆ ಒಂದು ಸತಿ ಎಲ್ಲ ಈ ಥರ ಮೀಟ್ ಆಗುವಂಥದ್ದು ಎಲ್ಲರೂ ಮನೆಗೆ ಹೋಗಿ. ಸೊ ಅದಾದಮೇಲೆ ನಾಳೆ ನಮ್ಮ ಮನೆಗೆ ಬರಬೇಕು ಅಂತ ಹೇಳ್ಬಿಟ್ಟು ಶನಿವಾರ ಅಲ್ಲೇ ತಂಗಿದ್ವಿ. ಶುಕ್ರವಾರ ಎಲ್ಲ ನೈಟ್ ಈ ಥರ ಎಲ್ಲ ಹೊರಟ್ವಿ. ಶುಕ್ರವಾರ ಸಾಯಂಕಾಲ ಅಷ್ಟೊತ್ತಿಗೆ 4:30 5 o'clock ಅಷ್ಟೊತ್ತಿಗೆ ನಾವೆಲ್ಲ ಸೇರಿದ್ವಿ. ಸೊ ಇವನು ನೋಡಿ ಮಧ್ಯದಲ್ಲಿ ನಾನು ಇಲ್ಲ ಬರಲ್ಲ ಬರಲ್ಲ ಅಂತ ಆಟ ಮಾಡ್ತಿದ್ದೆ. ನಾನು ಬಾರೋ ಮೇಲಕ್ಕೆ ಎತ್ಕೊತೀನಿ ಅಂದರೆ ಕೇಳಲಿಲ್ಲ. ಇದು ಶನಿವಾರ ಬೆಳಗ್ಗೆ ವಿಡಿಯೋ ಇದು. ಬ್ರೇಕ್ಫಾಸ್ಟ್ಗೆ ಏನು ಮಾಡ್ತಾಯಿದ್ದೀನ ಅಂತ ಕೇಳಿದ್ದಕ್ಕೆ ಅಮ್ಮ ಟೊಮೆಟೊ ಗೊಜ್ಜು ಮಾಡಿ ಚಪಾತಿನ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರು. ಸೊ ಹಾಗೆ ವೀಡಿಯೋನ ಮಾಡ್ಕೊತಾ ಇದ್ದೀನಿ. ಅದನ್ನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಶುಕ್ರವಾರ ನೈಟು, ಶನಿವಾರ ಬೆಳಗ್ಗೆನೇ ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ಜ್ಯೋತಿ ಅಮ್ಮನೂ ಮತ್ತು ಜ್ಯೋತಿ ಅಕ್ಕನಿಬ್ಬರು ಸೇರಿ ಚಪಾತಿ ಒತ್ಕೊಡ್ತಾಯಿದ್ರು. ಸೊ ನಾನು ಕೂತ್ಕೊಂಡು ಪಕ್ಕದಲ್ಲಿ ಕೂತ್ಕೊಂಡು ಸುಮ್ಮನೆ ಪಾಪನ ಎತ್ಕೊಂಡು ಮಾತಾಡ್ತಾ ಕೂತಿದ್ವಿ. ಅಲ್ಲಿ ಜ್ಯೋತಿ ಅಮ್ಮ ಒತ್ತಿ ಒತ್ತಿ ಕೊಡ್ತಾಯಿದ್ರೆ ಇವನೇನೋ ಆ ಹ್ಞೂ ಅಂತ ಹೇಳಿ ಮಾಡ್ತಾಯಿದ್ದ ಅಂಥೇಳಿ ಅಮ್ಮ ಮಾತಾಡಿಸ್ತಾಯಿದ್ರು. ಸೊ ಹಂಗೆ ಮಾತಾಡ್ಕೊಂಡು ಸುಮ್ಮನೆ ಹಾಗೆ ರ್ಯಾಂಡಮಾಗಿ ಮಾತಾಡ್ಕೊಂಡು ಕೂತಿದ್ವಿ. ಇಲ್ಲಿ ಚಪಾತಿಗೆ ಟೊಮೆಟೊ ಗೊಜ್ಜನ್ನ ಮಾಡ್ತಾ ಇರೋವಂಥದ್ದು. ಸೊ ಅಮ್ಮ ಏನಿಷ್ಟು ಮಾಡ್ತಾಯಿದ್ದೀರಾ ಅಂದರೆ ಎಲ್ಲರಿಗೂ ಬೇಕು ಅಂಥೇಳಿ ಟೊಮೆಟೊ ಗೊಜ್ಜನ್ನ ಮಾಡ್ತಾ ಇರೋವಂಥದ್ದು. ಅದಕ್ಕೆ ಏನು ಮಾಡ್ತಾಯಿದ್ದೀಯೋ ಅಂತ ಅಮ್ಮ ರೇಗ್ತಾಯಿತ್ತು. ಇಲ್ಲ ಏನೂ ಇಲ್ಲ, ವೀಡಿಯೋ ಮಾಡ್ಕೊತಾ ಇದ್ದಾನೆ ಅಂತ ಹೇಳಿ ವೀಡಿಯೋನ ಮಾಡ್ಕೊಂಡಿದ್ದೀನಿ. ಸೊ ಅವನು ಮೇಲಿಂದ ತೋರಿಸು ಅಂತಂದರೆ ಅವನ ಹತ್ರನೇ ಹೋಗಿ ತೋರಿಸ್ತಾ ಇದ್ದ. ಸೊ ಅದಾದಮೇಲೆ ಎಲ್ಲ ಕೂತ್ಕೊಂಡು ತಿಂಡಿ ಟಿಫನ್ ಎಲ್ಲ ತಿಂದ್ಕೊಂಡು ಮಾತಾಡ್ತಾ ಕೂತಿದ್ವಿ. ಪೂರಿನ ನೋಡು ನೋಡು ವೀಡಿಯೋದಲ್ಲಿ ನೋಡು ಅಂತ ಹೇಳಿದ್ರೆ ಅವಳು ನೋಡ್ತಿರ್ಲಿಲ್ಲ. ಅದಕ್ಕೆ ಅವಳು ಮುಂದಕ್ಕೇ ಹೋಗಿ ಸೊ ಇವರು ವೀಡಿಯೋನು ಮಾಡ್ಕೊತಾ ಇದ್ದಾನೆ. ಅದಾದಮೇಲೆ ಅವಳು ಒಳಗಡೆನೇ ಬಂದ್ಬಿಟ್ಲು. ಸೊ ಅವ್ರ ಮನೆ ಇದು. ಸೊ ಅದಾದಮೇಲೆ ತಿಂಡಿ ಎಲ್ಲ ತಿಂದ್ಕೊಂಡು ಮಾತಾಡ್ತಾ ಹಂಗೆ ಕೂತಿದ್ವಿ. ಕೊನೆಗೆ ಕೊತ್ತಂಬರಿ ಸೊಪ್ಪು ಹಾಕೋದು ಲೇಟ್ ಆಯಿತು. ಅದಾದಮೇಲೆ ಅದನ್ನು ವೀಡಿಯೋ ಮಾಡ್ಕೊಂಡಿದ್ದಾನೆ. ಸೊ ಇದಾಗಿದ್ದು ಅವರ ಊರಲ್ಲಿ ನಡೆದಿದ್ದಂಥ ವೀಡಿಯೋಸ್ ಇದೆಲ್ಲ. ಸೊ ಇದು ನನ್ನ YouTube channel first video. So ಈ ವಿಡಿಯೋದಲ್ಲಿ ಏನಾದ್ರು ಇಷ್ಟ ಆಗಿದೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ನ ಮಾಡಿ ಅಂತೇಳಿ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ.
ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you.
Thank you.